ಕೇಳಿಗ್ರೆ, 12ನೇ ತಾರೀಖು ಮಂಗಳವಾರ ಸಂಜೆ 5:15 6 ಗಂಟೆ ತನಕ ನೇರ ಪ್ರಸಾರದಲ್ಲಿ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ ಉಪ ಸಭಾಪತಿಗಳಾಗಿರುವ ಎಮ್ ಕೆ ಪ್ರಾಣೇಶ್ ಅವರ ಜೊತೆಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಂವಾದವನ್ನು ಹಾಸನ ಆಕಾಶವಾಣಿಯಿಂದ ಮಾಡಿದ್ದೀವಿ. ಕೊರೋನಾ ಸಂದರ್ಭದಲ್ಲಿ ಸರ್ಕಾರ ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದು, ಜನರ ರಕ್ಷಣೆಗೆ ಮುಂದೆ ಬಂದಿದ್ದನ್ನು ನೆನಪು ಮಾಡಿಕೊಳ್ತಾ ವಿವರಗಳನ್ನು ಹೀಗೆ ನೀಡ್ತಾ ಹೋಗಿದ್ದಾರೆ ಎಮ್ ಕೆ ಪ್ರಾಣೇಶ್ ಅವರು.
ಉಚಿತ ಲಸಿಕೆಯನ್ನ ಕಂಡು ಹಿಡಿದು ಅದು ತಗುಲುವಂತ ವೆಚ್ಚಗಳು ಕೂಡ ನಿಮಗೆ ಗೊತ್ತಿದೆ ಎಷ್ಟು ತಗುಲ್ತಾ ಇತ್ತು ಅಂತ.
ಹ್ಮ್.
ಎಲ್ಲವನ್ನ ಉಚಿತವಾಗಿ ಆ ಲಸಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದು ಈ ಕೇಂದ್ರ ಸರ್ಕಾರ. ಹಾಗೆ ಒಂದಲ್ಲ, ಎರಡು ಲಸಿಕೆಗಳನ್ನ ಕೊಟ್ಟು ಮತ್ತೆ ಬೂಸ್ಟರ್ ಡೋಸ್ ಅನ್ನು ಕೊಡುವಂತ ಕೆಲಸವನ್ನ ಮಾಡಿ ಇವತ್ತು ನಾವೆಲ್ಲ ಒಂದ್ ನಿಟ್ಟುಸಿರು ಬಿಟ್ಕೊಂಡು ನಮ್ಮ ನಮ್ಮ ದಾರಿಯನ್ನು ಹುಡ್ಕೊಳ್ಳುವಂತ ಪ್ರಯತ್ನಗಳಾಗಿದೆ ಅಲ್ವಾ?
ಹ್ಮ್ ಹ್ಮ್. ನಿಜ ನಿಜ. ಹೌದು ಹೌದು. ಹ್ಮ್.
ದೇಶದಲ್ಲಿ ಬದುಕಿರುವಂತವ್ರು ನಾವೆಲ್ರೂ ಒಂದೇ ಇದ್ರೊಳಗಡೆ ಬದುಕ್ಬೇಕು.
ಹ್ಮ್.
ಈಗ ಒಂದು ದೇಶದ ಒಳಗಡೆ ವಿವಿಧ ತರದ ನಿಯಮಗಳು ಇರಬಾರ್ದು ಅನ್ನುವಂಥದ್ದನ್ನು ಕೂಡ ಪ್ರಾರಂಭಿಕ ಹಂತ.
ಹ್ಮ್. ಹ್ಮ್ ಹ್ಮ್.
ಇದೆಲ್ಲದಕ್ಕಿಂತ ಮೊದಲು ನಾನು ಹೇಳಲಿಕ್ಕೆ ಏನ್ ಬಯಸ್ತೇನೆ ಅಂಗಡಿಯವರೇ ಅಂದ್ರೆ, ಪ್ರಾರಂಭದಲ್ಲಿ ನರೇಂದ್ರ ಮೋದಿಯವರು ದೇಶದ ಚುಕ್ಕಾಣಿಯನ್ನ ಹಿಡಿದಂತ ಸಂದರ್ಭದಲ್ಲಿ ಯಾವುದೇ ಇದಿರ್ಲಿ, ಇಲ್ಲಿ ರಾಜಕಾರಣವನ್ನು ಬಿಟ್ಟು ನಾನು ಹೇಳ್ತಾ ಇರುವಂತದ್ದು, ಹಿಡಿದಂತ 140 ಕೋಟಿ ಜನರಿಗೂ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ಕೇಂದ್ರದಲ್ಲಿ ಭ್ರಷ್ಟಾಚಾರದ ರಹಿತವಾದಂತ ಆಡಳಿತವನ್ನ ನಾನು ಕೊಡ್ತೇನೆ ಅಂತ ಒಂದ್ ಮಾತನ್ನ ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್.
ಮತ್ತೆ ಎರಡನೇದು, ಈ ದೇಶದ ಒಳಗಡೆ ಆದಷ್ಟು ಈ ಪ್ರಪಂಚದ ಒಳಗಡೆ ನಾವು ಕೂಡ ಒಂದು ಅತ್ಯುತ್ತಮವಾದಂತಹ ದೇಶ ಮತ್ತೆ ಇದ್ರೊಳಗಡೆ ಎಲ್ಲದೂ ಇದೆ, ಅದನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಪ್ರಯತ್ನ ಮತ್ತೆ ದೇಶವನ್ನ ನಾವು ಕನಿಷ್ಠ ಒಂದು 4-5ನೇ ಸ್ಥಾನದೊಳಗೆ ತರುವಂತ ಪ್ರಯತ್ನವನ್ನ ನಾನು ಮಾಡ್ತೀನಿ ಅನ್ನುವ ಮಾತನ್ನ ಕೊಟ್ಟಂತದ್ದು ನಿಮ್ಗೆ ಗೊತ್ತಿದೆ ಅಂತ ಭಾವಿಸಿದ್ದೇನೆ.
ಹ್ಮ್. ಹ್ಮ್.
ಎಲ್ಲ ನಮ್ಮ ದೇಶದ ಜನಕ್ಕೆ ಗೊತ್ತಿದೆ.
ಹೌದು ಹೌದು.
ಹಾಗಾಗಿ ಅದನ್ನು ಕೂಡ ಇವತ್ತು ದೇಶ ಬಲಿಷ್ಠವಾಗಿ 5ನೇ ಸ್ಥಾನದಲ್ಲಿ ಪ್ರಪಂಚದಲ್ಲಿ ಬಂದ್ ನಿಂತಿದೆ.
ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ಕಾಶ್ಮೀರದಲ್ಲಿದ್ದಂತ ಆರ್ಟಿಕಲ್ 370 ಅದು ಗೊತ್ತಿರುವಂತದ್ದೇ.
ಹ್ಮ್. ಹ್ಮ್.
ಆರ್ಟಿಕಲ್ 370 ಇದ್ದಂತ ಸಂದರ್ಭದಲ್ಲಿ ಅಲ್ಲಿರಂತ ಜನರಿಗೆ ಏನು ಸಮಸ್ಯೆಗಳು, ಹೊರಗಿನವರಿಗೆ ಏನ್ ಸಮಸ್ಯೆ ಆಗ್ತಿತ್ತು, ಅಲ್ಲಿದ್ದಂತವ್ರಿಗೆ ಏನ್ ಆಗ್ತಾ ಇತ್ತು ಅನ್ನೋಂಥದ್ದನ್ನು ಯೋಚನೆ ಮಾಡಿ ಅದನ್ನು ಕೂಡ ತೆಗಿತೀವಿ ನಮ್ಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅಂತ ಹೇಳಿ ಆರ್ಟಿಕಲ್ 370 35A ಅದನ್ನು ಕೂಡ ರದ್ದತಿ ಮಾಡಿ ಇವತ್ತು ಕಾಶ್ಮೀರದಲ್ಲಿದ್ದಂತಹ ಎಲ್ಲ ಇಡೀ ದೇಶ ಒಂದು ಅಂತ ಭಾವನೆಯನ್ನ ಮೂಡಿಸಿದಂತದ್ದು ಇವತ್ತು ಕೇಂದ್ರ ಸರ್ಕಾರ ಅಲ್ವಾ?
ಹ್ಮ್. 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 ಹ್ಮ್ ಹ್ಮ್. ನಿಜ ನಿಜ. ಹೌದು.
ಅಂದ್ರೆ ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಈ public memory is very short ಅಂತ.
ಹ್ಮ್. ನಿಜ.
ಈಗಾಗಲೇ ಪ್ರಾರಂಭಿಕ ಹಂತದಲ್ಲಿ ಬಂದಂತ ವಿಚಾರಗಳು ನಾವು ಬರ್ತಾ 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 ಮರ್ತು ಹೋಗ್ಬಿಡ್ತೀವಿ.
<chuckles> ಹಾ. ಹ್ಮ್. ಹ್ಮ್ ಹ್ಮ್.
ಇವತ್ತೇನಾಗಿದೆ ಅನ್ನೋದನ್ನ ನಾಳೆ ಚರ್ಚೆ ಮಾಡ್ತೀವಿ ಅಲ್ವಾ?
ಹೌದು ಸರ್, ಹೌದು ಸರ್.
ಹಾಗಾಗಿ ಇನ್ನೊಂದು, ಈ ದೇಶಕ್ಕೆ ಸಂವಿಧಾನವನ್ನೇ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಷ್ಟು ವರ್ಷಗಳ ನಂತರ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದು ಏನು ಕೇವಲ ಪುಸ್ತಕದಲ್ಲಿ, ಕೇವಲ ಫೋಟೋಗಳಲ್ಲಿ ನೆನ್ಪು ಮಾಡ್ಕೊಳ್ಳುವಂತ ಪರಿಸ್ಥಿತಿಗಳಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಸರ್ಕಾರ ಬಂದ್ಮೇಲೆ, ನರೇಂದ್ರ ಮೋದಿಯವರು ಈ ದೇಶದ ಚುಕ್ಕಾಣಿ ಹಿಡಿದ ಮೇಲೆ ಅವರ ಸ್ಮರಣಾರ್ಥವಾಗಿ 5 ಸ್ಥಳಗಳನ್ನ ಪಂಚತೀರ್ಥಗಳನ್ನಾಗಿ ಮಾಡಿದ್ರು.
ಹ್ಮ್ ಹ್ಮ್
5 ಸ್ಥಳಗಳನ್ನ ಪಂಚತೀರ್ಥಗಳನ್ನಾಗಿ ಮಾಡಿ ಅವ್ರು ನಿರಂತರವಾಗಿ ಶಾಶ್ವತವಾಗಿ ಕೇವಲ ಫೋಟೋಕ್ಕೆ ಸೀಮಿತ ಅಲ್ಲ, ನೀವು ಸಂವಿಧಾನ ಬರೆದಂತ ಪುಸ್ತಕಕ್ಕೆ ಸೀಮಿತವಾಗಿಲ್ಲ ಅವರು ಅನ್ನುವಂಥದ್ದನ್ನ ಇಡೀ ದೇಶಕ್ಕೆ ತೋರ್ಸ್ಕೊಂಡಂತವ್ರು ನರೇಂದ್ರ ಮೋದಿ ಅವರು.
ಹ್ಮ್ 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 ಹ್ಮ್
ಈ ಕೆಲಸವನ್ನ ಮಾಡಿದ್ರು. ಮತ್ತೆ ಸಾಮಾನ್ಯ ನೀವು ನೋಡಿದಿರಿ, ಪ್ರತಿಯೊಬ್ಬ ಮನುಷ್ಯನಿಗೂ ಬಡವ ದೊಡ್ಡವನು ಈ ಅಂತರಗಳಿತ್ತು.
ಹ್ಮ್ ಹ್ಮ್
ಇದ್ರೊಳಗಡೆ ಕೆಲವು ಡಿಜಿಟಲ್ ವ್ಯವಹಾರಗಳನ್ನ ಮಾಡುವಂಥದ್ದು ಅಥವಾ ವಿವಿಧ ಯೋಜನೆಗಳ ಫಲಾನುಭವಿಗೆ ಸಿಕ್ಕುವಂಥದ್ದು ಎಲ್ಲ ಮೇಲ ಹಂತದಲ್ಲಿರೋರಿಗೆ ತಿಳುವಳಿಕೆ ಉಪಯೋಗಿಸ್ಕೊಳ್ಳುವಂಥವ್ರು ಉಪಯೋಗಿಸ್ಕೊಳ್ಳುತ್ತಿದ್ದನ್ನ ನಾವು ನೋಡಿದ್ವಿ.
ಹ್ಮ್ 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 ಶಕ್ತಿ ಇರೋರು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು, ಹೌದು ಹೌದು.
ದುರ್ಬಳಕೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಆ ಡಿಜಿಟಲ್ ಬ್ಯಾಂಕಿಂಗ್ ಮೂಲಕ ಎಲ್ಲಾ ಯೋಜನೆಗಳನ್ನು ನೇರವಾಗಿ DBT ಅಲ್ವಾ, DBT ಮುಖಾಂತರ ನೇರವಾಗಿ ಯೋಜನೆಗಳನ್ನ ಹಣವನ್ನ ವರ್ಗಾವಣೆ ಮಾಡಿ ಸಾಮಾನ್ಯದ ಜನರ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ಕೊಡುವಂತ ವ್ಯವಸ್ಥೆಯನ್ನ ಈ ಕೇಂದ್ರ ಸರ್ಕಾರ ಮಾಡ್ತು.
ಹ್ಮ್ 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 ಹೌದು.
ಹಂತ ಹಂತವಾಗಿ, ಯಾಕೆಂದ್ರೆ ಒಬ್ಬ ಬಡವನಿನ ಮಟ್ಟದಿಂದ ಇವ್ರ ಮೇಲೆ ಹೋಗಿ ಯೋಚನೆಯನ್ನ ಕೇಂದ್ರ ಸರ್ಕಾರ ಮಾಡಿದಂಥದ್ದು. ಬರೀ ಅಲ್ಲಿಗೆ ನಿಲ್ಲಿಲ್ಲ.
ಹ್ಮ್ ಹ್ಮ್
ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಒಂದು ನಿಧಿ ಯೋಜನೆ ಅಡಿಯಲ್ಲಿ ತಂದ್ರು.
ಹೌದು ಸರ್.
1,82,00,000 ಕೋಟಿ ರು ಆರ್ಥಿಕ ನೆರವನ್ನ ಕೊಡುವಂತದ್ದು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಆಯ್ತು.
ಹ್ಮ್ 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 ಹ್ಮ್
ಉಜ್ವಲ ಯೋಜನೆಯನ್ನ, ಉಜ್ವಲನ್ LPG ಸಂಪರ್ಕ 9 ಕೋಟಿ ನಮ್ಮ ಇದ್ರೊಳಗಡೆ ಇವತ್ತು LPG ಸಂಪರ್ಕ ಯೋಜನೆಯನ್ನ ಕೊಟ್ಟಿದೆ.
ಹ್ಮ್ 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 ಹಳ್ಳಿಯ ಅಪಾರ ಜನ ಇವತ್ತು ನಿರಾಳವಾಗಿದ್ದಾರೆ.
ನಿರಾಳವಾಗಿದ್ದಾರೆ. ಒಲೆ ಹೊಚ್ಚುವಂತದ್ದು, ಆ ಹೊಗೆಯಲ್ಲಿ ಕಣ್ಣುಗಳನ್ನ ಕಳ್ಕೊಂಡವರು ಸಾಕಷ್ಟು ಜನ ಇದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಮತ್ತೆ ಶ್ರೀಮಂತರಿಗೆ ಮಾತ್ರ ಸಿಲಿಂಡರ್ ಅಂತ ಅನ್ನೋ ರೀತಿಯಲ್ಲಿ ಇತ್ತು.
ಹೌದು.
ಈಗ ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಎಲ್ಲವನ್ನ ತಂದು ಅದನ್ನ ಒಂದ್ ವ್ಯವಸ್ಥೆಯನ್ನ ಮಾಡುವಂತ ಕೆಲಸಗಳನ್ನ ಕೇಂದ್ರ ಸರ್ಕಾರ ಯೋಜನೆಗಳು ನೂರಾರಿದೆ. ಎಷ್ಟು ಯೋಜನೆಗಳಿದೆ, ಅದ್ರೊಳಗೆ ನಾವ್ ಏನೇನ್ ಮಾಡಿದ್ದೀವಿ, ಈ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅನ್ನೋದು ನಿಮ್ ಮುಖಾಂತರ ಎಲ್ರ ಗಮನಕ್ಕೆ ತರಂತ ಒಂದ್ ಪ್ರಯತ್ನ ಅಷ್ಟೇ.
ಹ್ಮ್ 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 ನಿಜ.
ಒಂಥರ ಪ್ರಾದೇಶಿಕವಾಗಿರುವಂತ ಈ ರಾಷ್ಟ್ರದ ಹಿತದೃಷ್ಟಿಯಲ್ಲಿ ಮಕ್ಕಳ ಅಭಿವೃದ್ಧಿಗೋಸ್ಕರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತರುವಂತ ಒಂದು ಕೆಲಸವನ್ನು ಕೂಡ ಮಾಡಿದೆ ಇವತ್ತು.
ಹ್ಮ್ ಹ್ಮ್ ಹೌದು ಸರ್. ಹ್ಮ್ ಹ್ಮ್ ದೊಡ್ಡ ಬದಲಾವಣೆ.
ಇತಿಹಾಸಗಳು ಇವೆಲ್ಲ ನಾನು ಏನ್ ಹೇಳ್ತಾ ಇದ್ದೀನಿ, ಇವೆಲ್ಲ ಹೊಸ ಇತಿಹಾಸಗಳನ್ನ ನಿರ್ಮಾಣ ಮಾಡಿರುವಂತದ್ದು.
ಹ್ಮ್ ನಿಜ ನಿಜ.
ಮತ್ತೆ ಮುಂದೆ ಯಾವುದೇ ಸರ್ಕಾರ ಬರುತ್ತೆ ಅನ್ನುವಂಥ ಪ್ರಶ್ನೆಗಿಂತ ಈ ದೇಶದ ಬಗ್ಗೆ ಕಾಳಜಿಯನ್ನ ಇಟ್ಕೊಳ್ಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ತಳಹದಿಯನ್ನ ಹಾಕಿರುವಂತ ವಿಚಾರಗಳಿವೆಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೆ ಬರುವಂತಹ ಸರ್ಕಾರ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಾಗ್ಬೇಕು ಅನ್ನುವಂಥದ್ದು ಇದ್ರ ಪೀಠಿಕೆಗಳು ಇವೆಲ್ಲ ಈಗ ಹಾಕಿರುವಂತದ್ದು.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ದೇಶದಲ್ಲಿ ಇರುವಂತಹ ನಮ್ ನಾಗರಿಕರಿಗೆ ಎಷ್ಟು ಭದ್ರತೆಗಳಿದೆ ಅನ್ನೋದಕ್ಕೆ ನೀವು ಉದಾಹರಣೆಗೆ ವಿದೇಶದಲ್ಲಾಗ ಒಂದ್ ಸಂಕಷ್ಟದಲ್ಲಿದ್ದಂತ ನಮ್ ಸ್ಟೂಡೆಂಟ್ಗಳು, not only students, ಈ ನರ್ಸ್ಗಳು, ಈ ಆಯಾಗಳು ನೆನ್ಪಿರ್ಬೋದು.
ಹ್ಮ್ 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 ಅಯ್ಯೋ, ಹ್ಮ್ ಹ್ಮ್ ಹ್ಮ್
ಯಮನ್ನಲ್ಲಿ ಯುದ್ಧ ಆದಂತ ಸಂದರ್ಭದಲ್ಲಿ ಎಲ್ಲಾ ಭಾಗಗಳಲ್ಲಿರುವಂತವ್ರನ್ನ ನಮ್ಮ ದೇಶಕ್ಕೆ ವಾಪಸ್ ಸುರಕ್ಷಿತವಾಗಿ ಕರ್ಕೊಂಡ್ ಬಂದಿರುವಂತದ್ದನ್ನು ಕೂಡ ನಾವು ನೋಡಿದ್ದೇವೆ.
ಹ್ಮ್ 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 ಹ್ಮ್
ಬಂದಂತವರು ಕೂಡ ಅಭಿನಂದನೆಗಳನ್ನ ದೇಶದ ಪ್ರಧಾನಮಂತ್ರಿಗೆ, ಕೇಂದ್ರಕ್ಕೆ ಅಭಿನಂದನೆ ಸಲ್ಲಿಸಿರೋದನ್ನು ಕೂಡ ನಾವು ನೋಡಿದ್ದೇವೆ ಅಲ್ವಾ?
ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿನೂ.
ಅದೇ ಹೇಳ್ತಿದ್ದೆ ನಾನು, ಈ ಒಂದು ಅಜಿಕ್ಕ ಒಂದೇ ಮಾತ್ರ ಮಿಷನ್ ಅಂತ ಹೇಳಿ ಅದಕ್ಕೊಂದು ಹೆಸರನ್ನು ಕೂಡ ಕೊಟ್ರು ಅಲ್ವಾ?
ಹ್ಮ್ ಹ್ಮ್ ಹಾ ಹಾ ಹೌದು ಹೌದು ಸರ್.
ಯುಕ್ರೇನು ಯುದ್ಧದಲ್ಲಿ ಸಿಕ್ತಾದ 25,000 ಭಾರತೀಯರನ್ನ ಏನು ಒಂದು ಚೂರು ಅವರಿಗೆ ಅಪಾಯ ಇಲ್ದನೆ ವಾಪಸ್ ಕರ್ಕೊಂಡ್ ಬಂದ್ರಲ್ಲ.
ಹ್ಮ್ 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 ಹೌದು ಹೌದು
ಇವೆಲ್ಲ ಸಾಧನೆಗಳಲ್ವಾ ಈ ಕೇಂದ್ರದ. ಈ ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ ಅಂತ ಒಂದ್ ಮಾಡಿದ್ರು ಅಲ್ವಾ?
ಹೌದು.
ಈ ಮಾತೃತ್ವ ಅದೇ ಪ್ರತಿ ತಿಂಗಳು ಅದರಲ್ಲಿ ಗರ್ಭಿಣಿಯರಿಗೆ ಅಂದ್ರೆ ಹೊಟ್ಟೆಯಲ್ಲಿರುವಂತ ಮಗು ಕೂಡ ಉತ್ತಮವಾಗಿ ಅದು ಆರೈಕೆ ಆಗ್ಬೇಕು, ದಷ್ಟಪುಷ್ಟ ಆಗಿ ಅದು ಹೊರಬರುವಂತ ಸಂದರ್ಭದಲ್ಲಿ, ಡೆಲಿವರಿ ಆಗಂತ ಸಂದರ್ಭದಲ್ಲಿ ಇರಬೇಕು ಅನ್ನುವಂತ ಒಂದು ಕಾನ್ಸೆಪ್ಟ್ ಅದು.
ಹ್ಮ್ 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 ಹೌದು.
ಅವರಿಗೆ ಸಮಗ್ರವಾಗಿ ಆ ಒಂದು ಗುಣಮಟ್ಟದಲ್ಲಿ ಡೆಲಿವರಿ ಟೈಮ್ ಅಲ್ಲಿ ಅವರಿಗೆ ಆರೈಕೆ ಆಗುವಂತದ್ದು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮಾಡ್ತು. ಮಹಿಳೆಯರನ್ನೇ ಗುರಿಯಾಗಿಟ್ಕೊಂಡು ಇದ್ರೊಳಗಡೆ ಪೂರ್ತಿ ಸಮಸ್ಯೆಗಳನ್ನ ಎದುರಿಸುವಂತವ್ರು ಮಹಿಳೆಯರು.
ಹ್ಮ್
ಈ ಮಹಿಳೆಯರಿಗೆ ಸಮಸ್ಯೆಗಳ ಪರಿಹಾರಗಳಾಗ್ಬೇಕು, ಅದರಲ್ಲಿ ಒಂದು ಆತ್ಮವಿಶ್ವಾಸ ಮೂಡಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಮಾಡಿದ್ರು.
ಹ್ಮ್ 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 ಹ್ಮ್
ಅವ್ರುಗಳಿಗೆ ಒಂದು 33% ಕೊಟ್ಟು ಇದ್ರೊಳಗಡೆ ಲೋಕಸಭೆ ಮತ್ತೆ ರಾಜ್ಯಸಭೆಯಲ್ಲಿ ಮಹಿಳೆಯರು 33% ಕಡ್ಡಾಯವಾಗಿ ಬರಲೇಬೇಕು.
ಹ್ಮ್ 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 ಹ್ಮ್
ಹಲವಾರು ದಿವಸಗಳಿಂದ ಚರ್ಚೆ ಆಗ್ತಾ ಇತ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಏನಾಗ್ತಾ ಇತ್ತು, ಮಹಿಳೆಯರಿಗೆ 33% ಕೊಡ್ಬೇಕು, ಮಹಿಳೆಯರಿಗೆ 33% ಕೊಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನ ಕಾರ್ಯಗತ ಮಾಡಿದಂಥದ್ದು ಈಗ ಇರೋ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ.
ಹೌದು ಹೌದು.
ಅವರ ಈ ಇಚ್ಛಾಶಕ್ತಿಗಳು ಹೇಗಿದೆ, ಅವರ ಕಮಿಟ್ಮೆಂಟ್ ಹೇಗಿದೆ ಅನ್ನಕ್ಕೆ ನಾನೆಲ್ಲ ಇವ್ಯಾವುದು ಆಗಿರುವಂತ ವಿಚಾರಗಳೇ.
ಹ್ಮ್
ನಾನು ಯಾವ್ದೋ ಪ್ರೇಕ್ಷೆ ಮಾಡಿ ಮಾತನಾಡ್ತಾ ಇದ್ದೀನಿ ಅಥವಾ ಹುಟ್ಟಾಕೊಂಡು ಮಾತಾಡ್ತಿದ್ದೀನಿ ಅಂತಲ್ಲ.
ಹ್ಮ್ ಹ್ಮ್ ನಿಜ.
ನನ್ನ ಹತ್ರ ಎಲ್ಲ ಡೀಟೇಲ್ಗಳು ಕೂಡ ಇದ್ರ ಬಗ್ಗೆ ಇದೆ.
ಹ್ಮ್ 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 ಹ್ಮ್
ಈಗ ನೋಡಿ, ಹೊಸ ಒಂದು ಯೋಜನೆ ಎಷ್ಟೊಂದು ಅಂತ ಹೇಳಿದ್ರೆ ಈ ಬೀದಿ ವ್ಯಾಪಾರಿಗಳಿರ್ಬೋದು, ಬಡವರು ಇರ್ಬೋದು, ಹೂ ಮಾರೋರು ಇರ್ಬೋದು, ಬೆಳಿಗ್ಗೆ ತರಕಾರಿ ಮಾರೋರು ಇರ್ಬೋದು, ಎಲ್ಲರಿಗೂ ಕೂಡ ಒಂದು ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಎಲ್ರಿಗೂ ಸಾಲಗಳನ್ನ ಕೊಡುವಂತದ್ದು, ಅವ್ರನ್ನ ಬದುಕನ್ನ ಒಂದು ಹಸನಾಗಿ ಮಾಡುವಂತ ಒಂದು ಪ್ರಯತ್ನ ಪ್ರತಿಯೊಬ್ಬನಿಗೂ 15,000ದವರಿಗೆ ಒಂದು ಟೂಲ್ ಕಿಟ್ ಅನ್ನು ಕೊಡ್ತಾರೆ ಅವರಿಗೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ವಿಶ್ವಕರ್ಮಿಗಳಿಗೂ. ಹ್ಮ್ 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 ಬಡಿಗೆ ಕೆಲಸ ಮಾಡೋರಿಗೆ.
ಯಾರ್ಯಾರು ವಿಶ್ವಕರ್ಮ ಅಂತ ಹೇಳಿದ್ರೆ ಎಲ್ಲರೂ ನೀವು ಕೆಲಸ ಮಾಡುವಂತ ಇವರಿಗೆ 15,000 ಉಚಿತವಾಗಿ ಒಂದು ಟೂಲ್ ಕಿಟ್ ಅನ್ನು ಕೊಡ್ತಾರೆ ಅವರಿಗೆ ಕೆಲಸ ಮಾಡುವಂತರಿಗೆ ಅನುಸಾರವಾಗಿ ಏನೇನು ಅವಶ್ಯಕತೆಗಳಿದೆ ಅಂತ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಮತ್ತೆ ಈ ಡಿಜಿಟಲ್ ವಹಿವಾಟಿಗೆ ಪ್ರೋತ್ಸಾಹಧನ ಕೊಟ್ಟು ಮಾರುಕಟ್ಟೆಗೆ ಬೆಂಬಲವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಏನು ಅವ್ರೇನ್ ಪ್ರೊಡಕ್ಷನ್ ಮಾಡ್ತಾರೆ, ಆ ಪ್ರೊಡಕ್ಷನ್ಗೆ ಅದಕ್ಕೆ ಸಪೋರ್ಟಿಂಗ್ ಇದು ಕೊಟ್ಟು ವ್ಯಾಪಾರ ಮಾಡೋದಕ್ಕೂ ಒಂದು ಅವಕಾಶ ಮಾಡಿಕೊಡುವಂತದ್ದನ್ನು ಕೂಡ ಇವತ್ತು ಮಾಡಿರುವಂತದ್ದು.
ಹ್ಮ್ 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 ಹೌದು. ರೈತ ಉತ್ಪಾದಕ ಸಂಸ್ಥೆಗಳನ್ನ ನಮ್ಮ ದೇಶದಲ್ಲಿ 10,000 ಸಂಖ್ಯೆಯಲ್ಲಿ ಮಾಡ್ಬೇಕನ್ಕೊಂಡು ಅವಿರತವಾಗಿ ಪರಿಶ್ರಮ ಪಟ್ಟಿದ್ದರ ಫಲವಾಗಿ 7,000 ರೈತ ಉತ್ಪಾದಕ ಸಂಸ್ಥೆಗಳು ದೇಶದಲ್ಲಿ ಸ್ಥಾಪನೆ ಆಗಿದ್ದಾವೆ.
ಸ್ಥಾಪನೆ ಆಗಿದೆ, 7,000 ಸ್ಥಾಪನೆ ಆಗಿದೆ. ನೋಡಿ, ಇದ್ರೊಳಗಡೆ ನಮ್ಗೆ ಎಷ್ಟೊಂದು ವಿಚಾರಗಳಿದೆ ಅಂತ ನಿಮ್ಗೆ ಹೇಳಿದ್ರೆ, ಈಗ ನೋಡಿ, ಬರೀ ಬಡವರು ಇದರಿಂದ ಒಂದು ಪ್ರಧಾನ ಮಂತ್ರಿ ಗರೀಬಿ ಕಲ್ಯಾಣ ಯೋಜನೆ ಅಂತ ಹೇಳಿ, ಇದ್ರೊಳಗಡೆ ದೇಶದ 80 ಕೋಟಿ ಜನರಿಗೆ ಇದರ ಪ್ರಯೋಜನ ಆಗಿದೆ. ದೇಶದ ಬಡವರಿಗೆ ಉಚಿತ ಪಡಿತರ ವಿತರಣೆ, ಯಾವುದು ಗರೀಬ್ ಕಲ್ಯಾಣ ಯೋಜನೆ ಇದೆ ನೋಡಿ, ಜನೌಷಧಿ ಕೇಂದ್ರ ಓಪನ್ ಮಾಡೋದು ನೋಡಿ, ಎಷ್ಟೊಂದು ಒಳ್ಳೆಯ ಯೋಚನೆ. ಇವತ್ತಿನ ಈ ದುಬಾರಿಯ ಈ ಒಂದು ವ್ಯವಸ್ಥೆಯ ಒಳಗಡೆ ಜನೌಷಧಿ ಕೇಂದ್ರ ಮಾಡಿ ಸಾಮಾನ್ಯ ಬಡವರಿಗೆ, ಹೊರಗಡೆ ನೀವು ಹೋಗಿ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡ್ರೆ ಅದೇ ಮಾತ್ರೆಗೆ ನೀವು 50 ರೂಪಾಯಿ ಕೊಡ್ಬೇಕು, ಇಲ್ಲ 5 ರೂಪಾಯಿ ಸಿಗುತ್ತೆ.
ನೋಡಿ,
ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ ಅಂದ್ರೆ ಸಣ್ಣ ಸಣ್ಣ ವಿಚಾರಗಳು ಅಂತ ಅನ್ಸಿದ್ರು ಉಪಯೋಗ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನೋದನ್ನ ನಾವು ಯೋಚನೆಯನ್ನ ಮಾಡ್ಬೇಕು. ಒಂದ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎಷ್ಟೊಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಬೇಕು ಅನ್ನೋದನ್ನ, ಎಷ್ಟೆಷ್ಟು ಅವಶ್ಯಕತೆಗಳು ಇದೆ ಜನಸಾಮಾನ್ಯರಿಗೆ ಅನ್ನೋದನ್ನ ತಿಳ್ಕೊಂಡು ಅಧಿಕಾರ ಮಾಡುವಂತ ವ್ಯವಸ್ಥೆಯನ್ನ ನರೇಂದ್ರ ಮೋದಿ ಅವರು ಮಾಡ್ತಿದ್ದಾರೆ ಅಂತ ಅನ್ಸೋದಿಲ್ವಾ? ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ಅನ್ಸೋದಿಲ್ವಾ ಅಂಗಡಿಯವರ?
ಯಾವುದು ಸಣ್ಣದು ಅಲ್ವೇ ಅಲ್ಲ.
ಹೌದು,
ಅಗಾಧವಾದ ಪರಿಶ್ರಮದಿಂದ ಪ್ರಧಾನಿಗಳು, ಮಂತ್ರಿಗಳು, ಸಂಸದರು.
ಪ್ರಧಾನಮಂತ್ರಿ ಅಂದ್ರೆ ಇಡೀ ಕೇಂದ್ರ ಎಲ್ಲರೂ ಬಂದು ಹೋಯ್ತು, ಅದ್ರೊಳಗಡೆ ಎಲ್ಲಾ ಮಂತ್ರಿಗಳು ಬಂದ್ಬಿಡ್ತಾರೆ.
ನಿಜ ನಿಜ.
ಈಗ ಒಂದು ಮೇಟಿ, ಆ ಮೇಟಿಯ ಸುತ್ತ ತಿರುಗಬೇಕು ಅಂತ ಹೇಳಿದ್ರೆ ಆ ಮೇಟಿ ಗಟ್ಟಿ ಇರ್ಬೇಕಲ್ಲ, ಮೇಟಿ ಗಟ್ಟಿಯಾಗಿ ನಿರ್ಧಾರ ತಗೊಂಡ್ರೆ ಸುತ್ತ ಇರುವಂತ ಒಂದು ವ್ಯವಸ್ಥೆ ಸರಿಯಾಗುತ್ತೆ.
ನಿಜ ನಿಜ ನಿಜ.
ಆ ರೀತಿಯಲ್ಲಿ ಇವತ್ತು ಮೇಟಿಯಾಗಿ ಬಾರಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ನರೇಂದ್ರ ಮೋದಿ ಅವರು. ಈ ದೇಶದಕ್ಕೆ ಹಿಂದಿನಿಂದ ನಾವು ಹಲವಾರು ವರ್ಷಗಳಿಂದ ನೋಡಿದ್ದೇವೆ, ಯಾರನ್ನು ಟೀಕೆ ಮಾಡುವಂತದ್ದು ಅಲ್ಲ, ಆದ್ರೆ ಹಲವಾರು ವರ್ಷಗಳಿಂದ ನೋಡಿದಾಗ ನಮ್ಮ ಮೇಲೆ ಆಕ್ರಮಣ ಮಾಡುವಂತವ್ರ ಮೇಲೆ ನಾವು ಕೂಡ್ಲೆ ನಿರ್ಧಾರ ತಗೊಂಡು ಕೂಡ್ಲೆ ರಿಸಲ್ಟ್ ಕೊಟ್ಟಂತದ್ದು ಎಲ್ಲೂ ಕೇಳಲಿಲ್ಲ. ಆದ್ರೆ ಈ ಪಾಕಿಸ್ತಾನದ ಇದಕ್ಕೋಸ್ಕರ, ಭಯೋತ್ಪಾದನೆಯನ್ನ ತಡೆಯಕ್ಕೋಸ್ಕರ 2 ಬಾರಿ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ ಗೊತ್ತಿಲ್ಲದೆ. ಹಿಂದೆ ಯಾವ ವ್ಯವಸ್ಥೆ ಇತ್ತು ಅಂತ ಹೇಳಿದ್ರೆ, ನಮ್ಮ ದೇಶ ಕಾಯುವಂತ ಸೈನಿಕರು ಬಾರ್ಡರ್ ಅಲ್ಲಿ ಏನಾದ್ರೂ ಬೇರೆ ನಮ್ಮ ವಿರೋಧಿಗಳು ಪಾಕಿಸ್ತಾನದವರು ಅಥವಾ ಪಕ್ಕದ ದೇಶದವರು ನಮ್ಮ ಮೇಲೆ ಏನಾದ್ರೂ ದಾಳಿ ಮಾಡಿದ್ರು ಅಂದ್ರೆ ನಾವು ಡೆಲ್ಲಿಯಿಂದ ಪರ್ಮಿಷನ್ ತಗೊಳ್ಳುವಂತ ಪರಿಸ್ಥಿತಿ ಇತ್ತು. ಡೆಲ್ಲಿಯಿಂದ ನಾವ್ ಹೀಗೀಗ ಆಗ್ತಾ ಇದೆ, ನಾವು ಪುನಃ ಅವರಿಗೆ ಮರುದಾಳಿ ಮಾಡ್ಬೇಕಾ ಅಂತ ಕೇಳೋತಿಗೆ ಒಂದ್ ದಿವಸ 2 ದಿವಸ ಆಗ್ತಾ ಇತ್ತು. ಆದ್ರೆ ಇವರು ಬಂದ ತಕ್ಷಣ ತೆಗೆದುಕೊಂಡ ನಿರ್ಧಾರ ಏನು? ದೇಶದ ಒಳಗಡೆ ಯಾರು ಆಕ್ರಮಣ ಮಾಡುವಂತ ಪ್ರಯತ್ನ ಮಾಡ್ತಾರೆ ಕೂಡ್ಲೆ ಅದಕ್ಕೆ ಉತ್ತರವನ್ನ ಕೊಡ್ಬೇಕು ಅನ್ನುವಂಥದ್ದನ್ನು ಕೂಡ ಮಾಡಿದಂಥದ್ದೇ ನರೇಂದ್ರ ಮೋದಿ ಅವರು. ಕೇಂದ್ರ ಸರ್ಕಾರಗಳು ಬಂದಾಗ ಎಲ್ಲೋ ಇವರು ಜಾತಿಗಳನ್ನ ವಿಂಗಡಣೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾರೆ ಅನ್ನುವಂಥದ್. ಆದ್ರೆ ಒಬ್ಬ ಹೆಣ್ಣು ಮಕ್ಕಳುಗಳ ಭವಿಷ್ಯವನ್ನ ಗಟ್ಟಿ ಮಾಡೋದಕ್ಕೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಯಾವುದೇ ಜಾತಿಗಳಿದ್ರು ಆಗಬಾರ್ದು ಅಂತ ತ್ರಿವಳಿ ತಲಾಕ್ನ ನಿಷೇಧ ಮಾಡಿದ್ಯಾರು? ಯಾರು ಮಾಡ್ಲಿಲ್ಲ. ಹೆಣ್ಣಿಗೆ ಅವಳಿಗೆ ಮಾನಸಿಕವಾಗಿ ಒಂದು ಧೈರ್ಯ ಸ್ಥೈರ್ಯವನ್ನು ತುಂಬೋದು, ಅವಳದು ಬದುಕನ್ನ ಗಟ್ಟಿಯಾಗಿ ಬದುಕೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟದ್ದು ಯಾರು? ಕೇಂದ್ರ ಸರ್ಕಾರ. ತ್ರಿವಳಿ ತಲಾಖನ್ನ ನಿಷೇಧವನ್ನ ಮಾಡಿದ್ದು, ಜಾರಿಗೆ ತಂದದ್ದು ಇದೇ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಆಡಳಿತ ಅಲ್ವಾ ಅಲ್ವಾ ಅಂಗಡಿಯವರೇ?
ಹೌದು ಹೌದು. ಹ್ಮ್ ಹ್ಮ್. ನಿಜ ನಿಜ ನಿಜ.
ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದ್ರೊಳಗಡೆ ಪ್ರಧಾನಮಂತ್ರಿ ಅವರ ಯೋಚನೆ ಎಷ್ಟು ದೂರದೃಷ್ಟಿಯನ್ನ ಇಟ್ಕೊಂಡಿದ್ದಾರೆ ಅಂದ್ರೆ, ಇದ್ರೊಳಗಡೆ ಆಗ್ಲೇ 22 ಕೋಟಿಗೂ ಮೀರಿ ಇದ್ರೊಳಗಡೆ ಇದ್ರದ ಫಲಾನುಭವಿಗಳಾಗಿದ್ದಾರೆ ಯೋಜನೆದು.
ಹ್ಮ್ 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 ಹ್ಮ್.
ಹೇಳ್ತಾ ಹೋದ್ರೆ ನೋಡಿ, ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಬರೀ ಕರ್ನಾಟಕದ ಉದ್ಯಮದಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ 1047 ಕೋಟಿಗೂ ಆಸುಪಾಸಿನಷ್ಟು ದುಡ್ಡನ್ನ ಕೊಟ್ಟಿದ್ದಾರೆ.
ಹೌದು. ಹ್ಮ್ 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 ಹ್ಮ್
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕರ್ನಾಟಕ ಮನೆ ನಿರ್ಮಾಣಕ್ಕೆ ಸಾಕಷ್ಟು ಹಣವನ್ನು ಕೊಡುವಂತ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವೆಲ್ಲವೂ ಶ್ವೇತಪತ್ರದಲ್ಲಿರುವಂತ ವಿಚಾರಗಳು ನಾನು ಹೇಳ್ತಾ ಇರುವಂತದ್ದು.
ಹ್ಮ್. ಹೌದು, ನಿಜ ನಿಜ ಪ್ರಾಣೇಶ್ವರ.
ಇದು ಶ್ವೇತಪತ್ರವನ್ನ ಹೊರಡಿಸಿ ಏನಾಗಿದೆ, ಕೇಂದ್ರದಿಂದ ಕೊಟ್ಟಿರುವಂತಹ ಬಂದಿರುವಂತಹ ಯೋಜನೆಗಳ ಫಲಗಳು ಅನ್ನುವಂಥದ್ರ ಒಳಗಡೆನೆ ಇರುವಂತ ವಿಚಾರಗಳಿದು.
ಹ್ಮ್ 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 ಹ್ಮ್.
ಇದ್ಯಾವುದು ಗ್ರಹಿಕೆ ಮಾಡಿ ಮಾತನಾಡುವಂತ ವಿಚಾರಗಳು ಕೂಡ ಅಲ್ಲ. ಇವತ್ ನೋಡಿ, ಪ್ರಧಾನ ಮಂತ್ರಿ ಬೆಳೆ ವಿಮೆ ಯೋಜನೆ ಯಾಕೆ ಹಿಂದೆ ಎಲ್ಲ ಮಾಡ್ತಾ ಇರ್ಲಿಲ್ಲ?
ನಿಜ. ಹ್ಮ್ ಹ್ಮ್. ಫಸಲ್ ಬಿಮಾ ಯೋಜನೆ. ಹ್ಮ್ ಹ್ಮ್ ಹ್ಮ್.
ಫಸಲ್ ಬಿಮಾ ಯೋಜನೆ, ಆಮೇಲೆ make in India, start of India.
ಆಮೇಲೆ ಪ್ರಾಣೇಶನ, ಹಿಂದೆಲ್ಲ ಯೂರಿಯಾ ಎಷ್ಟು ಕಲಬೆರಕೆ ಆಗ್ತಾ ಇತ್ತಂದ್ರೆ ಹೇಳ್ತಿರದಂತೆ.
ಹೌದು, ನೀಮ್ ಯೂರಿಯಾ ಮಾಡಿದ್ರು, ಬೇವು ಮಿಶ್ರಿತ ಯೂರಿಯಾ ಮಾಡಿ ಎಲ್ಲೂ ಬೇರೆದಕ್ಕೆ ಉಪಯೋಗ ಇಲ್ಲ, ಅದು ಬರೀ ಕೃಷಿಗೆ ಉಪಯೋಗ ಆಗ್ಬೇಕು ಅನ್ನುವಂತ ದೃಷ್ಟಿಯಿಂದ ಮಾಡಿದ್ರು.
ಹಾ ನೋಡಿ, ನಿಜ ನಿಜ. ಹ್ಮ್ ಹ್ಮ್.
ಅವಾಗ ಎಲ್ಲೂ ಕೂಡ ಬ್ಲಾಕ್ ಮಾರ್ಕೆಟ್ ಅಲ್ಲಿ ವ್ಯಾಪಾರ ಆಗೋದ್ ನಿಂತು ಹೋಯ್ತು ಅಲ್ವಾ?
ಹೌದು ಹೌದು. ನಿಜ.
ಅಂದ್ರೆ ಎಷ್ಟೊಂದು ಕಾಳಜಿ ಇಟ್ಕೊಂಡು ಎಷ್ಟೊಂದು ಪ್ರಾಕ್ಟಿಕಲ್ ಆಗಿ ಈ ದೇಶದ ಆಡಳಿತವನ್ನ ಮಾಡ್ತಾ ಇದ್ದಾರಕ್ಕೆ ಇವೆಲ್ಲ ನಿದರ್ಶನಗಳು ಅಲ್ವಾ?
ಹ್ಮ್ ಹ್ಮ್. ನಿಜ ನಿಜ.
ನೋಡಿ, make in India, start of India, ಇವೆಲ್ಲವೂ ಕೂಡ ಎಷ್ಟೊಂದು ಯೋಚನೆಯನ್ನ ಮಾಡಿ ತೆಗೆದುಕೊಂಡಂತ ನಿರ್ಧಾರಗಳು.
ಹ್ಮ್ ಹ್ಮ್. ಹೌದು.
ಪ್ರತಿಯೊಬ್ಬನಿಗೂ, ಪ್ರತಿಯೊಬ್ಬ ಮನುಷ್ಯನು, ಇಲ್ಲಿರುವಂತ ಕಟ್ಟಕಡೆಯ ಮನುಷ್ಯನೂ ಕೂಡ ಎಲ್ಲಾ ತರದ ಈ ವ್ಯವಸ್ಥೆ ಒಳಗ್ ಬರಬೇಕು, ಅವನ ಎಲ್ಲಾ ಸವಲತ್ತುಗಳನ್ನ ಪಡ್ಕೊಳ್ಬೇಕು, ಸರ್ಕಾರದಿಂದ ಸೌಲಭ್ಯಗಳನ್ನ ಪಡ್ಕೊಳ್ಬೇಕು ಅನ್ನುವಂತ ಉದ್ದೇಶನೇ ಅಷ್ಟು ಉದ್ದೇಶ ಅದು.
ಹ್ಮ್ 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 ಹ್ಮ್. ಹೌದು ಹೌದು.
ಹಿಂದಿನ ಪ್ರಧಾನಿ ಮಂತ್ರಿ ಒಂದ್ ಮಾತನ್ನ ಹೇಳಿದ್ರು, ನಿಮ್ಗೆ ಮೇಲಿಂದ 1 ರೂಪಾಯಿ ಕೊಟ್ರೆ ಕೆಳ ಹಂತಕ್ಕೆ ಬರ್ಬೇಕಾದ್ರೆ 15 ಪೈಸಾ ತಲುಪ್ತಾ ಇತ್ತು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು ಅಲ್ವಾ?
ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್ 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 ಹ್ಮ್. ಎಷ್ಟೊಂದು ದುರುಪಯೋಗ ಆಗ್ತಾ ಇತ್ತು.
ಆದ್ರೆ ಇವತ್ತು ನೇರವಾಗಿ ನಿಮ್ಮ ಅಕೌಂಟಿಗೆ 1 ರೂಪಾಯಿನ ಕೇಂದ್ರ ಸರ್ಕಾರ ಹಾಕಿದ್ರೆ ನಿಮ್ಮ ಅಕೌಂಟಿಗೆ 1 ರೂಪಾಯಿನೇ ಬಂದ್ಬೀಳುತ್ತೆ.
ಹ್ಮ್ ಹ್ಮ್
ಮಧ್ಯಸ್ಥಿಕೆ ಮಾಡುವಂತವ್ರು, ಈ ಮಧ್ಯವರ್ತಿಗಳು ಯಾರು ಇರೋದಿಲ್ಲ.
ಹ್ಮ್ ಹ್ಮ್
ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಹೇಳ್ದಂತ ಮಾತು, ನಾವು ಕೇಂದ್ರದಿಂದ 1 ರೂಪಾಯಿ ಕೊಡ್ತೀವಿ, ಆ 1 ರೂಪಾಯಿ ಕೊಟ್ರೆ ಕೊನೆಯ ಆ ಫಲಾನುಭವಿಗೆ ತಲುಪಬೇಕಾದ್ರೆ ಈ ಮಧ್ಯವರ್ತಿಗಳಿಂದ ಅದು ಬರ್ತಾ ಬರ್ತಾ 15 ಪೈಸೆ ಕಿಳಿಯುತ್ತೆ ಅಂತ.
ಹ್ಮ್ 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 ಹ್ಮ್.
ಇದನ್ನ ಮನಗಂಡಿದ್ರು ಯಾರು? ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಇದನ್ನ ಯೋಚನೆ ಮಾಡಿದ್ರು.
ಹೌದು ಹೌದು.
ಅವತ್ತು ಅವ್ರು ಹೇಳಿದ್ದು ಹಾಗಾಗಬಾರ್ದು, ನೇರವಾಗಿ ಅವನ ಫಲಾನುಭವಿಗೆ 1 ರೂಪಾಯಿ ತಲುಪಬೇಕು ಅಂತೇಳಿ ಇವತ್ತು 1 ರೂಪಾಯಿನ ನೇರವಾಗಿ ಅವನ ಅಕೌಂಟಿಗೆ ಹಾಕಿಸುವಂತ ಕೆಲಸವನ್ನ ಎಷ್ಟೊಂದು ದೊಡ್ಡ ಸಾಧನೆ ನೋಡಿ.
ಹ್ಮ್ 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 ಹ್ಮ್. ಹೌದು. ಆಧಾರ್ ಸಂಖ್ಯೆಗಳನ್ನ ಜೋಡಿಸಿದ ಬಳಿಕ ಎಷ್ಟೋ ಜನ ಈ ಪಡಿತರ ಸಾಮಗ್ರಿಗಳ ದುರುಪಯೋಗಕ್ಕೆ ಶರಣು ಹೇಳಿದರು.
ಶರಣ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹೌದು, ಸಮಾಜಕ್ಕೆ ಮೋಸ ಮಾಡುವುದು, ಬಡವರಿಗೆ ಮೋಸ ಮಾಡುವಂತ ಮಧ್ಯವರ್ತಿಗಳ ಹಾವಳಿಗಳು ಕಡಿಮೆ ಆಯ್ತಲ್ಲ, ಇಲ್ವೇ ಇಲ್ಲಲ್ಲ.
ಹ್ಮ್ ಹ್ಮ್. ಹೌದು ಹೌದು. ನಿಜ.
ಈ ತರದ ವ್ಯವಸ್ಥೆಗಳು ಮತ್ತೆ ಉಜ್ವಲ ಯೋಜನೆ ಬಿಡಿ, ಎಲ್ಲರಿಗೂ ಗೊತ್ತಿರೋ ಅದು ಉಚಿತವಾಗಿ ಗ್ಯಾಸ್ ಸಂಪರ್ಕ. ನಮ್ಮ ಮಹಾನ್ ಪ್ರಧಾನಮಂತ್ರಿಗಳ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಲ್ಲಿ ಒಂದು ಪಿಂಚಣಿ ಯೋಜನೆಯನ್ನ ಮಾಡಿದ್ರು ಅಲ್ವಾ? ಒಂದು ಪಿಂಚಣಿ ನೋಡಿ, ಅದ್ರ ಎಷ್ಟೊಂದು ಎಫೆಕ್ಟಿವ್ ಆಗಿದೆ ಅದು ಅಂದ್ರೆ ಆ ಪಿಂಚಣಿ ಯೋಜನೆ ಇವತ್ ನಮ್ಮ ಇದ್ರೊಳಗಡೆನೆ ಒಂದ್ 22 ಲಕ್ಷ ಜನ ನಮ್ಮ ರಾಜ್ಯದಲ್ಲಿ ಅದ್ರದ್ದು ಫಲಾನುಭವಿಗಳಿದ್ದಾರೆ. ಇಲ್ಲಿ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಒಂದ್ 22 ಲಕ್ಷ ಜನ ನಮ್ಮ ಕರ್ನಾಟಕದವರಿದ್ದಾರೆ.
ಹೌದು ಹೌದು.
ಆಮೇಲೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯನ್ನ ಮಾಡಿದಂತದ್ದು,
ರಸ್ತೆ ಸುಧಾರಣೆ ತುಂಬಾ ಚೆನ್ನಾಗಾಯ್ತು ಅಲ್ವಾ ಪ್ರಾಣೇಶ್?
ಅಯ್ಯೋ, ತುಂಬಾ ಸ್ಟ್ಯಾಂಡ್ ಅಪ್ ಅಂಡ್ ಸ್ಟಾರ್ಟ್ ಅಪ್ ಇದೆಯಲ್ಲ ಇವತ್ ನೋಡಿ, ಅದ್ರ ಬಗ್ಗೆ ಯಾರು ಕೂಡ ಎಷ್ಟು ವಿರೋಧಗಳು ಮಾಡ್ತಾ ಇದ್ರು, ವಿರೋಧ ಪಕ್ಷದವ್ರು ಇದ್ರು, ಈ ವಿಚಾರಗಳ ಬಗ್ಗೆ ಯಾರಿಗೂ ಚರ್ಚೆ ಮಾಡೋದಕ್ಕೆ ಅವಕಾಶಗಳೇ ಇಲ್ಲ. ಅಂದ್ರೆ ಸಾಕಷ್ಟು ಫಲಾನುಭವಿಗಳಾಗಿದ್ದಾರೆ, ತಮ್ಮ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಕಷ್ಟು ಅವಕಾಶ ಸಿಕ್ಕಿದೆ ಅಲ್ವಾ?
ನಿಜ.
ಈಗ ಇವೆಲ್ಲವೂ ಕೂಡ ಬದುಕಿನ ಒಂದು ದಾರಿಯನ್ನ ಹುಡುಕೊಟ್ಟಿರುವಂತವು.
ಹೌದು ಹೌದು ಹೌದು.
ಕಿಸಾನ್ ಸಮ್ಮಾನ್ ಯೋಜನೆ ಇವತ್ತು ನಮ್ದು ಕರ್ನಾಟಕದಲ್ಲೇ ಹೆಚ್ಚು ಕಮ್ಮಿ 50 ಲಕ್ಷ ರೈತರಿಗೆ ಸಿಕ್ಕಿದೆ ಇದು. ಇನ್ಫ್ರಾಸ್ಟ್ರಕ್ಚರ್ಸ್, ನಮ್ಮ ರಸ್ತೆಗಳ ಅಭಿವೃದ್ಧಿಯ, ರಾಷ್ಟ್ರೀಯ ಹೆದ್ದಾರಿಗಳು,
ಗ್ರಾಮ ಗ್ರಾಮಗಳಿಗೆ ರಸ್ತೆಯನ್ನ ಸುಸಜ್ಜಿತವಾಗಿ ಮಾಡುವ ಬಹಳಷ್ಟು ಕೆಲಸ ಆಯ್ತು.
ಅದರಲ್ಲೂ ನಿತಿನ್ ಗಡ್ಕರಿ ಅವರ ಪಾತ್ರ ಭಾರಿ ದೊಡ್ಡದು ಇದ್ರಲ್ಲಿ. ಈಗ ನೋಡಿ, ಮೊನ್ನೆ ಮೈಸೂರಲ್ಲಿ, ಮೈಸೂರು ಟು ತಮಿಳ್ನಾಡಿಗೆ ಎಷ್ಟು 4,000 ಕೋಟಿಲಿ ನೀವು ಡೈರೆಕ್ಟ್ ಆಗಿ 2 ಅವರ್ಸ್ ಅಲ್ಲಿ ಹೋಗ್ಬೋದು ಅಲ್ಲಿಗೆ, ತಮಿಳ್ನಾಡಿಗೆ 2 ಗಂಟೆಯಲ್ಲಿ.
ಹೌದು, ತಮಿಳ್ನಾಡಿಗೆ
ಅದ್ 2 ಗಂಟೆಯ ಒಳಗಡೆ ನಾವು ತಮಿಳ್ನಾಡನ್ನ ಮುಟ್ಟುವಂತದ್ದು, ಚೆನ್ನೈನ ಮುಟ್ಟುವಂತ ವ್ಯವಸ್ಥೆಗೆ.
ಪ್ರಾಣೇಶಣ್ಣ, ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ಏನಂದ್ರೆ ಪ್ರಧಾನಿಗಳು ಮಾಡಿದ್ದು ಪ್ರತಿ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ.
ನೋಡಿ, ಈ ಚಿಕ್ಕಮಗಳೂರಲ್ಲಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಪ್ರಾರಂಭ ಆಗಿದೆ. ರೀಚಬಲ್ ಆಗಿರ್ಬೇಕು ಪ್ರತಿಯೊಬ್ಬರಿಗೂ ಅಂತ. ಅಲ್ಲಿಯ ಸ್ಥಳೀಯವಾಗಿ ಮೆಡಿಕಲ್ ಕಾಲೇಜಿಗೆ ಬೆಂಗಳೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗ್ಬೇಕು, ಇನ್ನೆಲ್ಲೋ ಹೋಗ್ಬೇಕು ಅನ್ನುವಂಥದ್ದು ಇಲ್ಲ. ಪ್ರತಿಯೊಂದು ಜಿಲ್ಲೆಯ ಒಳಗಡೆನೂ ಕೂಡ ಒಂದು ಮೆಡಿಕಲ್ ಕಾಲೇಜ್ಗಳು ಆಗ್ಬೇಕು, ಎಲ್ರಿಗೂ ಜನಸಾಮಾನ್ಯರಿಗೆ ಹತ್ರದಲ್ಲಿ ಸಿಕ್ಕುವಂತ ಒಂದು ವ್ಯವಸ್ಥೆಗಳ ನಿರ್ಮಾಣ ಆಗ್ಬೇಕು. ಮತ್ತೆ ಅತಿ ಹೆಚ್ಚು ಸಂಖ್ಯೆಯ ಒಳಗಡೆ ಮೆಡಿಕಲ್ ಕಾಲೇಜ್ಗಳಾದ್ರೆ ಸಾಕಷ್ಟು ಜನ ಡಾಕ್ಟರ್ಸ್ ಗಳಾಗುವಂತ ಅನುಕೂಲತೆಗಳು ಬರುತ್ತೆ ಅನ್ನುವಂತ ಅವರ ಉದ್ದೇಶ ಅದ್ ನೋಡಿ ಎಷ್ಟು ಆಳವಾಗಿದೆ ಅನ್ನೋದನ್ನ ತೋರಿಸ್ಕೊಡುತ್ತೆ.
ಎಷ್ಟೋ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣ ಅನ್ನೋದು ದೊಡ್ಡ ಕನಸಿನ ಮಾತಾಗಿತ್ತು. ಇವತ್ತು ಸಾವಿರಾರು ಮಕ್ಕಳು ವೈದ್ಯಕೀಯ ಕ್ಷೇತ್ರದಲ್ಲಿ ವ್ಯಾಸಂಗ ಮಾಡ್ತಾ ಇದಾರೆ. ಜನಗಳಿಗೆ ಬಹಳ ಸುಲಭವಾಗಿ ಪರಿಣಾಮಕಾರಿಯಾದ ವೈದ್ಯಕೀಯ ಸೇವೆ ಸಿಗುವಂತಾಗಿದೆ.
ಹೌದು, ನಮ್ ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿದೆ. ಆ ಏರ್ಪೋರ್ಟ್ ಆದಾಗ ಟರ್ಮಿನಲ್ ಒಂದಿತ್ತು, ಎರಡನೇ ಟರ್ಮಿನಲ್ ಆಗ್ಬೇಕು ಅವ್ರು ಬಂದಂತ ಸಂದರ್ಭದಲ್ಲಿ ಒಮ್ಮೆ ಇಲ್ಲಿಗೆ ಇದೇನು ಇಷ್ಟೊಂದು ಬಿಸಿ ಇದೆ, ಟರ್ಮಿನಲ್ ಒಂದೇ ಇದೆಯಲ್ಲ, ಇಲ್ಲಿಗೆ ಟರ್ಮಿನಲ್ 2 ಯಾಕೆ ಮಾಡಬಾರ್ದು ಅನ್ನುವಂತ ಯೋಚನೆ ಕೂಡ್ಲೆ ಅದನ್ನ ನೋಡಿ, ನಮ್ ಬೆಂಗಳೂರಿನಲ್ಲಿ ಟರ್ಮಿನಲ್ 2 ಆಯ್ತು, ಭಾರಿ ಅದ್ಭುತವಾಗಿ ನಿರ್ಮಾಣ, ಭಾರಿ ಬೇಗ.
ಮತ್ತೆ ಬೇರೆ ಬೇರೆ ನಗರಗಳನ್ನ ಸಂಪರ್ಕ ಮಾಡುವ ಉಡಾನ್ ಯೋಜನೆ,
ಉಡಾನ್ ಯೋಜನೆ ನೋಡಿ, ಅದು ಎಷ್ಟೊಂದು, ಅದೇನ್ ಗೊತ್ತಾ, ಇದೇನೋ ಒಬ್ಬ ಮೇಲ್ ಹಂತದಲ್ಲಿರೋರಿಗೆ ಮಾತ್ರ ಅನ್ನುವಂತದಲ್ಲ, ಇವೆಲ್ಲ ಸಾಮಾನ್ಯ ಜನರಿಗೂ ಅರ್ಥ ಆಗುವಂತದ್ದು, ಸಾಮಾನ್ಯ ಜನರು ಕೂಡ ಮೇಲ್ಹಂತಕ್ಕೆ ಬರ್ಬೇಕು ಅಂತ ಆದ್ರೆ ಯೋಜನೆಗಳು ನಮ್ಮ ನೋಟಕ್ಕೆ ಮಾತ್ರ ಇದೆಲ್ಲೋ ಮೇಲ್ಮಟ್ಟದವ್ರಿಗೆ ಅನ್ಸುತ್ತೆ. ಹಂತ ಹಂತವಾಗಿ ಈ ತರದ ಕಾರ್ಯಕ್ರಮಗಳು ಎಲ್ಲವೂ ಆದಾಗ ಇವತ್ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಈ ಹಳ್ಳಿ ಈ ಭಾಗದಲ್ಲಿರುವಂತ ಯುವಕರುಗಳು ಇವತ್ತು ಎಲ್ರೂ ಕೂಡ ನಗರ ಪ್ರದೇಶದಲ್ಲಿ ಹೋಗಿ ಇಂಥ ಅವಕಾಶಗಳನ್ನೆಲ್ಲ ಸದುಪಯೋಗ ಪಡ್ಕೊಂಡು ತಮ್ಮ ನಮ್ಮ ದಾರಿಯನ್ನ ಬದುಕಿಗೆ ಒಂದು ಆಧಾರವನ್ನ ಹುಡ್ಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಯಾರ ಮೇಲೂ ಕೂಡ ಡಿಪೆಂಡ್ ಆಗದಂತದ್ದು ಇಲ್ಲ ಅಲ್ವಾ? ಇವಕ್ಕೆಲ್ಲ ಇವೇ ಕಾರಣಗಳು. ಇವತ್ತೇನು ಇಷ್ಟೊಂದು ಯೋಜನೆಗಳನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಪ್ರತಿಯೊಬ್ಬನು ತನ್ನ ಬದುಕನ್ನ ತಾನೇ ಹುಡ್ಕೊಳ್ಬೇಕು, ಕೇವಲ ಸರ್ಕಾರಿ ನೌಕರರಾಗಿರುವಂತದ್ದಲ್ಲ ಅನ್ನುವಂಥದ್ದು ಉದ್ದೇಶಗಳು ಅದೇ. ಈಗ ಬೇರೆ ದೇಶಗಳಲ್ಲಿ ಹೇಗೆ ಆ ದೇಶಗಳು 3ನೇ 4ನೇ ಸ್ಥಾನದಲ್ಲಿದೆ, 2ನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ ಈ ತರದ ಕಾನ್ಸೆಪ್ಟ್ ಗಳನ್ನ ಇಟ್ಕೊಂಡು ಇದನ್ನ ಕಾರ್ಯಗತ ಮಾಡ್ಕೊಂಡು ಅವರೆಲ್ಲ ಮುಂದೆ ಬಂದಿರುವಂತದ್ದು. ನಮ್ಮ ದೇಶದಲ್ಲಿ ನಾವು ಬರೀ ಇನ್ನೊಂದ್ ದೇಶವನ್ನ ಹೊಗಳುವಂತದ್ದು, ಇನ್ನೊಂದ್ ದೇಶವನ್ನ ನೋಡುವಂತದ್ದು ಮಾತ್ರ ಇತ್ತು. ಆದ್ರೆ ಇವತ್ತು ಎಲ್ಲವೂ ಕೂಡ ನಮ್ಮ ದೇಶದ ಒಳಗಡೆನೆ ನಾವುಗಳು ಮಾಡುವಂತದ್ದು. ಹಾಗಾಗಿ ಇವತ್ತು ನಾವು 5ನೇ ಬಲಿಷ್ಠ ರಾಷ್ಟ್ರವಾಗಿ ನಿರ್ಮಾಣ ಆಗಿರೋದು ಹೇಗೆ? ಇದ್ರಲ್ಲೇ ತಾನೇ ಅಲ್ವಾ?
ಎಷ್ಟು ದೇಶಗಳಿಗೆ ಸಂಚರಿಸಿ ನಮ್ಮ ದೇಶದ ಪ್ರಾಮುಖ್ಯತೆಯನ್ನ ಸಾರಿದ್ರು, ನಮ್ಮ ದೇಶದ ಒಳಿತಿಗಾಗಿ ಶ್ರಮ ಪಟ್ರು ಅಲ್ವಾ? ಪ್ರಧಾನಮಂತ್ರಿಗಳೇ ಅಂತಲ್ಲ, ಎಲ್ಲ ಇಡೀ ಸಚಿವರು ಮತ್ತು ಸಂಸದರು ಹೇಳೋದಿದೆ, ಕೇವಲ 5, 6, 8, 10 ಗಂಟೆ ಅಲ್ಲ, 10, 12, 16 ಗಂಟೆ, 18 ಗಂಟೆ ಕಾಲ, 20 ಗಂಟೆಗಳ ಕಾಲ ದೇಶದ ಒಳಿತಿಗಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಕೊಂಡು.
ಹೌದು, ಖಂಡಿತವಾಗ್ಲು. ಹಾಗಾಗಿ ನಾನು ಹೇಳೋದು ಇಷ್ಟೇ, ಏನಾಗಿದೆ, ಒಬ್ಬ ಮನುಷ್ಯನಿಗೆ ಒಂದು ಇಚ್ಛಾಶಕ್ತಿಗಳಿದ್ರೆ, ಯಾವುದೇ ಆಡಳಿತ ಮಾಡುವಂತ ಸರ್ಕಾರಗಳಿಗೆ ಇಚ್ಛಾಶಕ್ತಿಗಳಿದ್ರೆ, ಈ ನಮ್ಮ ದೇಶದಲ್ಲಿರುವಂತಹ ಇಲ್ಲಿ ಎಲ್ಲಾ ತರದ ವ್ಯವಸ್ಥೆಗಳು ಇದೆ, ಅದನ್ನ ಸದುಪಯೋಗ ಮಾಡಿಕೊಳ್ಳುವಂತ ಮನಸ್ಥಿತಿಗಳು ಇಲ್ಲ ಅಷ್ಟೇ. ಅದನ್ನ ಉಪಯೋಗಿಸ್ಕೊಂಡ್ರೆ ಇವತ್ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಆಡಳಿತವನ್ನ ಮಾಡಿ ತೋರಿಸಿದೆ.
ಈ ಸಾರಿ ಗಣರಾಜ್ಯೋತ್ಸವಕ್ಕೆ ಮಕ್ಕಳಿಂದ ಹಿಡಿದು ರೈತರನ್ನ, ಏನೆಲ್ಲ ಕ್ಷೇತ್ರದ ಜನರನ್ನ ಕರೆಸಿ ಅವರಿಗೆ ಒಂದು ರೀತಿಯಲ್ಲಿ ಇಡೀ ದೇಶ ಗೌರವ ಕೊಡೋ ರೀತಿಯಲ್ಲಿ ಮಾಡಿದ್ದಾಯ್ತು.
ಹೌದು ಹೌದು, ಖಂಡಿತ. ಅದಕ್ಕೆ ನಾನು ಪ್ರಾರಂಭಿಕವಾಗಿ ಹೇಳಿದೆ, ಕೊಟ್ಟ ಮಾತುಗಳನ್ನ ಉಳಿಸ್ಕೊಂಡಾಗ ಜನರುಗಳ ನಂಬಿಕೆಗೆ ನಾವು ಅರ್ಹರಾಗ್ಬಿಡ್ತೀವಿ. ಜನರ ನಂಬಿಕೆಗಳನ್ನ ಉಳಿಸ್ಕೊಳ್ಳುವಂಥದ್ದು ಏನೋ ಪ್ರಾರಂಭಿಕವಾಗಿ ಹೇಳದ್ನಲ್ಲ, ಒಂದು 4 ವಿಚಾರಗಳನ್ನ ಅವ್ರು ನಾವ್ ಏನ್ ಮಾಡ್ತೀನಿ, ನನಗೆ ಅಧಿಕಾರವನ್ನು ಕೊಟ್ರೆ ಅಂತ ಹೇಳಿದ್ರು. ಈಗಾಗ್ಲೇ ರಾಮಂದಿರ ನಿರ್ಮಾಣ ಆಗುವಂತ ವಿಚಾರ ಪ್ರತಿ ಸಂದರ್ಭದಲ್ಲೂ ಟೀಕೆಗಳಾಗ್ತಾ ಇತ್ತು, ನಿಮ್ಗೂ ಗೊತ್ತಿದೆ. ಏನ್ ಹೇಳ್ತಾ ಇತ್ತು, ಒಂದು ಭವ್ಯವಾದ ರಾಮ ಮಂದಿರ ನಿರ್ಮಾಣವನ್ನ ಮಾಡ್ತೇವೆ ಮಾಡ್ತೇವೆ ಅಂತ ಇವ್ರು ಕೇವಲ ರಾಜಕಾರಣಕ್ಕೋಸ್ಕರ ಮಾತನಾಡ್ತಾರೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇವರು ರಾಮನ ವಿಚಾರ ತರ್ತಾರೆ, ಮತ್ತೆ ಕೈ ಬಿಡುವಂತ ಪ್ರಶ್ನೆ, ಮತ್ತೊಂದು ಚುನಾವಣೆ ಬರ್ಬೇಕು ಆ ರಾಮಲಲ್ಲನ ವಿಚಾರವನ್ನ ಮಾತನಾಡ್ಲಿಕ್ಕೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಖಂಡಿತವಾಗಿ ಒಂದು ಭವ್ಯ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತೀವಿ. 140 ಕೋಟಿ ಜನರ ಆಶಯವೂ ಅದೇ ಆಗಿದೆ ಅನ್ನುವಂಥದ್ದಾಗಿ ಅದನ್ನ ಇವತ್ತು ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ರು. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಹೋಗಿ ದರ್ಶನ ಪಡಿತಾ ಇದ್ದಾರೆ ಅಲ್ಲಿ.
ಹೌದು ಹೌದು.
ಎಲ್ಲಿದೆ ಅಶಾಂತಿ ಇದೆಯಾ ಈಗ? ಶಾಂತಿಯಿಂದ ಅಯೋಧ್ಯೆ ಇವತ್ತು ನಿಮ್ಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಯ್ತು, ಅದ್ಭುತವಾದಂತ ರೈಲ್ವೆ ಸ್ಟೇಷನ್ ನಿರ್ಮಾಣ ಆಯ್ತು, ಸಾರ್ವಜನಿಕರು ಎಂತೆಂತ ನಮ್ಮ ಹೊರಗಡೆಯವರು ಬಂದು ಅಲ್ಲಿ ಇನ್ವೆಸ್ಟರ್ಸ್ ಬಂದಿದ್ದಾರೆ. ಈಗ ದೇಶದ ಒಂದು ಟೂರಿಸಂ ಪ್ಲೇಸ್ ಆಯ್ತು, ದೇಶಕ್ಕೆ ಒಂದು ರೆವಿನ್ಯೂ ಆದಾಯ ಬರುವಂತ ಒಂದು ಕ್ಷೇತ್ರ ಆಯ್ತದು.
ನಿಜ.
ಇಲ್ಲಿಗೆ ಮುಗ್ದು ಹೋಗಿದೆ ಅಂತ ನಾನು ಹೇಳೋದಿಲ್ಲ, ಇನ್ನೂ ಸಾಕಷ್ಟು ಈ ದೇಶದ, ಯಾಕೆಂದ್ರೆ ನಮ್ ಜನಸಂಖ್ಯೆ ತುಂಬಾ ಇದೆ ನೋಡಿ, ಅವರುಗಳಿಗೂ ಇನ್ನೂ ಅವಕಾಶಗಳನ್ನ ನಿರ್ಮಾಣ ಮಾಡಿಕೊಟ್ಟು ಅವರ ಬದುಕನ್ನ ಹಸನ ಮಾಡುವಂತ ಕೆಲಸವೂ ಕೇಂದ್ರ ಸರ್ಕಾರಕ್ಕಿದೆ.
ಹೌದು.
ಅದನ್ನೇ ಗುರಿಯಾಗಿಟ್ಕೊಂಡು 2035ನೇ ಇಸುವಿ ನರೇಂದ್ರ ಮೋದಿ ಅವರ ಗುರಿ, ಯಾರು ಒಬ್ಬನು ಈ ದೇಶದ ಒಳಗಡೆ ಈ ತರದ ಸಮಸ್ಯೆ ಇದೆ ಅಂತ ಹೇಳಬಾರ್ದು, ಆ ಮಟ್ಟಕ್ಕೆ ತಂದು ನಿಲ್ಲಿಸುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದೆ. ಈ ಪ್ರಪಂಚದಲ್ಲಿ ಈ ದೇಶವನ್ನ ಆರ್ಥಿಕವಾಗಿ ಮೂರನೇ ಸ್ಥಾನಕ್ಕೆ ತರುವಂತ ಕೆಲಸ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವ ಮಾತನ್ನು ಹೇಳಿದ್ದಾರೆ.
ಹೊಸ ಸಂಸತ್ ಭವನವನ್ನ ನಿರ್ಮಾಣ ಮಾಡಿದ್ದು ಸಹ ಐತಿಹಾಸಿಕ.
ಐತಿಹಾಸಿಕ. ಮುಂದಿನ ಯೋಜನೆಗಳು ಹೇಗಿದೆ ಅಂದ್ರೆ, ಇವತ್ತು ನಾವು 524 ಜನ ಇದ್ರು, ಈಗ ಡಿಲಿಮಿಟೇಷನ್ ಆದ್ರೆ ಇದೆಲ್ಲ ಡಬಲ್ ಈ ಲೋಕಸಭಾ ಕ್ಷೇತ್ರಗಳು.
ಹೌದು ಹೌದು.
ಲೋಕಸಭಾ ಕ್ಷೇತ್ರ ಡಬಲ್ ಆದಾಗ ಅವಾಗ ಅಯ್ಯೋ ಈಗ ಡಬಲ್ ಆಯ್ತು, ಇನ್ನು ಪರದಾಡಂತದ್ದು, ಇನ್ನು ಕಟ್ಟಬೇಕು ಮಾಡ್ಬೇಕು, ನಾನೇಲೆ ಮುಂದಾಲೋಚನೆಗಳು, ದೂರದೃಷ್ಟಿಗಳು ಆದಾಗ ಒಂದು ಈಗಿರುವಂತ ಪಾರ್ಲಿಮೆಂಟ್ ಹೌಸ್ ಇದ್ರೂ ಕೂಡ ಇನ್ನೊಂದು ಒಂದು ವ್ಯವಸ್ಥಿತವಾದಂತಹ ಪಾರ್ಲಿಮೆಂಟ್ ಹೌಸ್ ಅನ್ನು ನಿರ್ಮಾಣ ಮಾಡಿರುವ, ಯಾವುದೇ ತರದ ಬೇರೆ ದೃಷ್ಟಿಗಳಿಲ್ಲದೆ ದೇಶದ ಅಭಿವೃದ್ಧಿಯ ದೃಷ್ಟಿಗಳಿಂದ, ದೇಶ ಮೊದಲು ಅನ್ನೋ ಭಾವನೆಯಿಂದ ನಾವೆಲ್ಲರೂ ಕೂಡ ಇರುವಂತಹ ದೇಶದ ಜನ ಇದಕ್ಕೆ ಸಹಕಾರಿಯಾಗಿ ನಿಲ್ಬೇಕು. ಒಂದು ಪರಿವಾರ, ಯಾರೋ ಒಬ್ಬ ರಾಜಕಾರಣಕ್ಕೋಸ್ಕರ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿಗೆ ಪರಿವಾರ ಇಲ್ಲದವನು ಅಂತ ಹೇಳಿದ್ರು. ಆದ್ರೆ ಆ ಮನುಷ್ಯ ನೋಡಿ ಉತ್ತರ ಕೊಟ್ಟಂತದ್ದು ಯಾರು ಕೂಡ ಅದಕ್ಕೆ ಪುನಃ ಕೌಂಟರ್ ಮಾಡಬಾರ್ದು. ಇಡೀ ದೇಶದ 140 ಕೋಟಿ ಜನರೇ ನನ್ನ ಪರಿವಾರ, ಇನ್ಯಾರು ಬೇಕು ನನಗೆ ಪರಿವಾರ? ಒಬ್ಬನ ಆಯ್ಕೆ ಮಾಡಿದ್ಮೇಲೆ ಅದೆಲ್ಲ ಪರಿವಾರವೇ ಅಲ್ವಾ? ಮತ್ತೆ ಇಡೀ ಕುಟುಂಬವನ್ನ ಎಲ್ಲೂ ಕೂಡ ಅವರು ಇವತ್ತು ಏನೇನು ಅವ್ರ ಜೀವನದ ಒಳಗಡೆ ಕೆಲಸವನ್ನ ಮಾಡ್ಕೊಂಡಿದ್ರು, ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಪ್ರಧಾನಮಂತ್ರಿ ಅಲ್ಲ, ಇವತ್ತು ಅದೇ ಕೆಲಸದ ಒಳಗಡೆ ಅವರ ಜೀವನವನ್ನ ಸಾಗಿಸ್ತಾ ಇದ್ದಾರೆ.
ನಿಜ.
ಅಂದ್ರೆ ರಾಜಕಾರಣ ಬದುಕಲ್ಲ, ರಾಜಕಾರಣ ಅನ್ನುವಂಥದ್ದು ದೇಶವನ್ನ ಕೊಟ್ಟಂತ ಜವಾಬ್ದಾರಿ ಒಳಗೆ ದೇಶವನ್ನ ನಡೆಸುವಂತದ್ದು, ದೇಶವನ್ನ ಬಲಿಷ್ಠ ಮಾಡುವಂತದ್ದು, ಕುಟುಂಬ ಬಲಿಷ್ಠ ಮಾಡುವಂತದ್ದಲ್ಲ, ಕುಟುಂಬದ ಸದಸ್ಯರನ್ನ ಬಲಿಷ್ಠ ಮಾಡುವಂತದ್ದಲ್ಲ ಅಂತ ತೋರಿಸ್ಕೊಟ್ಟಿರೋರು ಈ ದೇಶದ ಪ್ರಧಾನಮಂತ್ರಿಗಳು, ಮಾದರಿ ಪ್ರಧಾನಮಂತ್ರಿಗಳು ಅಲ್ವಾ ಅಂಗಡಿಯವರೇ?
ನಿಜ.
ಇದರಲ್ಲಿ ಉತ್ಪ್ರೇಕ್ಷೆ ಅಲ್ಲ, ಅಥವಾ ನಾನೊಬ್ಬ ಪಕ್ಷದವನು ಅಂತ ಹೇಳ್ತಾ ಇಲ್ಲ.
ಹೌದು ಹೌದು.
ಇದೇನಿದೆ ಇವೆಲ್ಲ 100ಕ್ಕೆ 100 ಸತ್ಯಾಸತ್ಯತೆಗಳನ್ನ ನಾನು ನಿಮ್ಮ akashavani ಮುಖಾಂತರ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ನಿಜ ನಿಜ ಪ್ರಾಣೇಶಣ್ಣ.
ಅಲ್ವಾ ಅಂಗಡಿ ಅವರೇ?
ಪ್ರಧಾನಮಂತ್ರಿಗಳು ಪ್ರತಿ ತಿಂಗಳು ಮನ್ ಕಿ ಬಾತ್ ಕಾರ್ಯಕ್ರಮದ ಮೂಲಕ ತಪ್ಪದೆ ಹಾಜರಾಗಿ ಅವರ ಮನದಾಳದ ಮಾತುಗಳನ್ನ ಪ್ರಸ್ತುತಪಡಿಸ್ತಾ ಇದ್ರು.
ಹೌದು
ಚುನಾವಣೆ ಇನ್ನೇನು ಹತ್ತಿರ ಬರ್ತಾ ಇದೆ, ನಾನಿನ್ನು ಇಲ್ಲಿಗೆ ತಾತ್ಕಾಲಿಕವಾಗಿ ನಿಲ್ಲಿಸ್ತೀನಿ, ಮುಂದೆ ಭೇಟಿ ಮಾಡ್ತೀನಿ ಅನ್ನೋ ಒಂದು ಭರವಸೆಯ ಮಾತುಗಳನ್ನು ಹೇಳಿದರು.
ಹೌದು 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 ಹೌದು,
ಅಂದ್ರೆ ಅಷ್ಟು ಶಕ್ತಿಯುತವಾದ ಆಶಾದಾಯಕವಾದ ವ್ಯಕ್ತಿತ್ವ ಪ್ರಧಾನಿಗಳಿಗಿದೆ ಮತ್ತೆ ಸಚಿವರಿಗೂ ಇದೆ. ಆ ವ್ಯಕ್ತಿತ್ವ ಎಲ್ಲರಲ್ಲೂ ಇರಬೇಕು, ಬೆಳಿಬೇಕನ್ನೋ ಒಂದು ಹಂಬಲನೂ ಸಹ ಅವರಿಗಿದೆ.
ಖಂಡಿತವಾಗಿ ಖಂಡಿತವಾಗಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇನ್ನೊಂದೇನು ಅಂದ್ರೆ ಎಂತೆಂತ ವ್ಯಕ್ತಿಗಳನ್ನ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ರು.
ಹ್ಮ್
ಸಾಲಮರದ ತಿಮ್ಮಕ್ಕ ಯಾರು ಗುರುತು ಮಾಡಿದ್ರು?
ಹ್ಮ್ ಅಯ್ಯೋ ಅಯ್ಯೋ. ಹ್ಮ್ ಹ್ಮ್ ಹೌದು
ಅವ್ರು ನಿಜವಾಗ್ಲಿ ಒಂದು ದೇಶಕ್ಕೆ ಒಂದು ಇದಕ್ಕೆ ಕೊಟ್ಟಂತ ಕೊಡುಗೆ ಕೊಟ್ಟಂತ.
ಹೌದು ಹೌದು.
ನಾವ್ ಹೇಳ್ತಾ ಇದ್ವಿ, ಪುಸ್ತಕದಲ್ಲಿ ಓದ್ತಾ ಇದ್ವಿ, ಏನೋ ಸಾಲಮರದ ತಿಮ್ಮಕ್ಕ ಅಂತ ಒಬ್ರು ಇದ್ರು, ಅವರು ದಾರಿಲೆಲ್ಲ ಮರ ನಡ್ತಾ ಇದ್ರು, ನೆರಳ ನಮ್ಮ ಇಲ್ಲಿ ಉಪ್ಪಿನಂಗಡಿ ಏನು ಒಬ್ಬ ಮುಸ್ಲಿಂ ಅವ್ರನ್ನ ಕರ್ಕೊಂಡು ಹೋಗಿ ಒಬ್ಬ ಕಿತ್ಲೆಕಾಯಿ ಮಾಡಿ ಸ್ಕೂಲು, ಒಂದ್ ಸ್ಕೂಲ್ ನಡ್ಸೋದಕ್ ಮಾಡ್ತಾ ಯಾರು ಗುರ್ತು ಮಾಡಿದಂತವ್ರು?
ಹ್ಮ್ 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 ಹೌದು ಹೌದು. ನಿಜ ನಿಜ.
ಯಾರು ಗುರ್ತು ಮಾಡಿದವ್ರು? ನೋಡಿ, ಈಗ ಮಾತನಾಡೋರು ಏನ್ ಬೇಕಾದ್ರೂ ಮಾತನಾಡ್ಬೋದು, ಆದ್ರೆ ಯಾರು ಗುರ್ತು ಮಾಡ್ತಾರೆ?
ಹ್ಮ್ ಹೌದು ಹೌದು.
ಇವತ್ತು 140 ಕೋಟಿ ಜನ ನನ್ನ ಪರಿವಾರ ಅಂತ ಹೇಳಿದ್ದಾರೆ.
ಹ್ಮ್
ಕೆಲವರು ಹೇಳ್ತಾರಲ್ಲ ಬೇರೆ ತರದಲ್ಲಿ ಅಂತ ಹೇಳಿದ್ರೆ ಅವ್ರನ್ನ ಒಬ್ಬ ಮುಸಲ್ಮಾನನ್ನ ಗುರುತಿಸ್ಲಿಲ್ವಾ?
ಹ್ಮ್ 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 ಹ್ಮ್
ಅವನನ್ನ ಕರ್ಕೊಂಡೋಗಿ ಅವನಿಗೆ ಆ ಪ್ರಶಸ್ತಿ ಪ್ರದಾನವನ್ನ ರಾಷ್ಟ್ರಪತಿ ಮುಖಾಂತರ ಮಾಡಿಸಿದ್ರಲ್ಲ, ಇನ್ನೇನ್ ಮಾಡ್ಬೇಕು ಅಲ್ವಾ?
ಹ್ಮ್ ಹ್ಮ್ ಸರ್ವ ಜನಾಂಗದ ಹಿತಕ್ಕೆ ಈ ಸರ್ಕಾರ ಆದ್ಯತೆ ಕೊಟ್ಕೊಂಡು ಕೆಲಸ ಮಾಡಿದೆ. ಹ್ಮ್ ಹೌದು.
ಹೌದು, ಪ್ರತಿಯೊಬ್ಬರಿಗೂ ಇದ್ರೊಳಗಡೆ ತಾರತಮ್ಯ ಮಾಡದೆ ಈ ದೇಶದ ರಕ್ಷಣೆಯನ್ನ ಮಾಡುವಂಥದ್ದು, ಅದೇ ಬಲಿಷ್ಠತೆ ಮಾಡುವಾಗ ಕೆಲವರು ಏನ್ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಲೇಬೇಕಾಗತ್ತೆ, ಯಾವ ದೇಶ ಆದ್ರೇನು.
ಹ್ಮ್ ಹೌದು. ನಿಜ ನಿಜ. ಹೌದು.
ಆಗ ನನ್ನ ಆ ದೇಶ ಈ ದೇಶ ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿದ ತಕ್ಷಣ ಇಲ್ಲುದ್ದಂತವ್ರು ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿದ್ ಎಲ್ಲೋ ಒಂದು ಬೇರೆ ವಿಚಾರ ತಂದ್ರೆ ಅದು ರಾಜಕಾರಣಕ್ಕೋಸ್ಕರ ಅದನ್ನ ಕೈ ಬಿಡ್ಲಿಕ್ಕೆ ಸಾಧ್ಯನಾ?
ಹ್ಮ್ ಹೌದು.
ಇಲ್ಲಿರೋರ್ನ ಖುಷಿ ಪಡಿಸೋದಕ್ಕೋಸ್ಕರ ಅದನ್ನ ಕೈ ಬಿಡ್ಲಿಕ್ಕೆ ಸಾಧ್ಯನಾ? ಅವತ್ತು ಸರ್ಜಿಕಲ್ ಸ್ಟ್ರೈಕ್ ಮಾಡ್ದಲ್ಲೇ ಇರ್ಲಿಕ್ಕೆ ಸಾಧ್ಯ ಇತ್ತಾ?
ಹ್ಮ್ ಹ್ಮ್
ಸೈನಿಕರ ಜೀವವನ್ನ ತೆಗೆದಂತವ್ರನ್ನ ಬಿಡ್ಲಿಕ್ಕೆ ಸಾಧ್ಯ ಇತ್ತಾ?
ಹೌದು ಹೌದು ನಿಜ.
ಇವೆಲ್ಲ ದೇಶದ ಬಗ್ಗೆ ಅವ್ರು ಇಟ್ಕೊಂಡಿರುವಂತ ಕಾಳಜಿ.
ಹ್ಮ್ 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 ಹೌದು
ಪ್ರತಿಯೊಬ್ಬ ಕಡು ಬಡವನಿಂದ ಹಿಡಿದು ನೀವ್ ಹೇಳಿದ್ರಿ ಸಾಧನೆಗಳು, ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಕೊಡುಗೆಗಳು ನೂರಾರು ನೂರಾರು ನೂರಾರು.
ಹೌದು. ನಿಜ ನಿಜ. ನೂರಾರು ನೂರಾರು ನಿಜ.
ತನ್ನ ಜೀವನದ ಒಳಗಡೆ ಏನನ್ನೂ ಬಯಸದೆ ಕೇವಲ ದೇಶ, ದೇಶದ ಜನ, ದೇಶದ ಅಭಿವೃದ್ಧಿ, ದೇಶದ ಒಳಗಿರುವ ಕಟ್ಟ ಕಡೆಯ ಮನುಷ್ಯ ಏನಿದಾನೆ ಅವನು ಆರ್ಥಿಕವಾಗಿ ಬಲಿಷ್ಠ ಆಗ್ಬೇಕು ಅನ್ನುವಂಥ ದೃಷ್ಟಿಕೋನದ ಒಳಗಡೆ ಇವತ್ತು ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ, ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೆ ನಮ್ಗೆ ಖಂಡಿತವಾಗ್ಲೂ ಹೆಮ್ಮೆ ಆಗುತ್ತೆ ಅಂಗಡಿ ಅವರೇ.
ಹ್ಮ್ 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 ಬಹಳ ಚೆನ್ನಾಗಿ ಅಗಾಧವಾದ ಯೋಜನೆಗಳನ್ನ ಸೀಮಿತ ಅವಧಿಯಲ್ಲಿ ತಾವು ಪ್ರಸ್ತಾಪ ಮಾಡಿದ್ರಿ.
ಅವಕಾಶ ಮಾಡ್ಕೊಟ್ರಿ ನೀವು. ಅದೇ ಫೋನ್ ಮಾಡಿದಾಗ ಅನ್ಕೊಂಡೆ ನಾನೇನು ತಯಾರಿನೇ ಇಲ್ಲ, ಸಡನ್ ಇಲ್ಲ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ.
ಅಲ್ಲ, ತಾವೆಲ್ಲ ದಿನನಿತ್ಯ ಅದ್ರ ಬಗ್ಗೆ ತಿಳ್ಕೊಂಡು ಆ ಕೆಲಸಗಳನ್ನೇ ಮಾಡ್ತಾ ಇರ್ತೀರಲ್ಲ, ಹಾಗಾಗಿ ಕಷ್ಟ ಆಗ್ಲಾರ್ದು ಅನ್ಕೊಂಡು ಕೊನೆ ಗಳಿಗೆಯಲ್ಲಿ ತಮ್ಮನ್ನು ಸಂಪರ್ಕ ಮಾಡಿದ್ವಿ.
ಅದೇ ಹೌದು.
ತಾವು ಒಪ್ಪಿಕೊಂಡು ಸಹಮತದಿಂದ ಪ್ರೀತಿಯಿಂದ ಸಹಕರಿಸಿದ್ದಕ್ಕೆ ಧನ್ಯವಾದಗಳು ಪ್ರಾಣೇಶಣ್ಣ.
ಧನ್ಯವಾದಗಳು ಅಂಗಡಿ. ಎಲ್ರಿಗೂ ತಲುಪಿಸುವಂತಹ ನಿಮ್ಮ ಈ ಒಂದು ಹಾಸನ ಏನಿದೆ FM Akashvani FM ಮುಖಾಂತರ ತಲುಪಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಆಕಾಶವಾಣಿ ಮುಖಾಂತರ, ಹ್ಮ್ ಹ್ಮ್
ಏನಾದ್ರೂ ಇದ್ರೊಳಗೆ ಮಾತನಾಡುವಂತ ಸಂದರ್ಭಗಳಲ್ಲಿ ವ್ಯತ್ಯಾಸ ಆಗಿದ್ರೆ ಯಾರು ಅನ್ಯತನ್ನು ಭಾವಿಸಬೇಡಿ.
ಇಲ್ಲ, ಸ್ಪಷ್ಟವಾದ ವಿಚಾರಗಳನ್ನು ಹೇಳಿದರೆ
ಇದು ದೇಶದ ಒಂದು ವಿಚಾರಗಳ ಬಗ್ಗೆ ಮಾತಾಡಿರೋದಂಥದ್ದು ಬಿಟ್ರೆ ಇದ್ರೊಳಗಡೆ ಯಾವುದೇ ರಾಜಕಾರಣದ ವಿಚಾರಗಳು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಾತನಾಡೋರು ಬೇಕಾದ್ರೆ ರಾಜಕಾರಣ ಅನ್ಬೋದು, ಇರೋ ಸತ್ಯವನ್ನ ಸತ್ಯ ಯಾವತ್ತು ಕಹಿ ಆಗಿರುತ್ತೆ ಅಂಗಡಿಯವರೇ.
ಹ್ಮ್ ಹ್ಮ್ ಹ್ಮ್
ಅವ್ರು ತಿಳ್ಕೊಂಡಾಗ ಮಾತ್ರ ಸ್ವಲ್ಪ ಒಂದು ಗಂಟೆ ಬಿಟ್ಟು ಯೋಚನೆ ಮಾಡಿದಾಗ ಸತ್ಯಾಸತ್ಯತೆಗಳು ಹೊರಗೆ ಬರುತ್ತೆ.
ಹೌದು.
ಹಾಗೆ ವಿರೋಧ ಮಾಡುವವರು ಎಲ್ಲರೂ ವಿರೋಧ ಮಾಡ್ತಾರೆ, ಆದ್ರೆ ದೇಶದ ಜನ ಇವತ್ತು ಅವರ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದೆ.
ಹ್ಮ್
ಅದಕ್ಕೆ ನೀವು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳು ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ ಅಣ್ಣ, ನಮಸ್ಕಾರ.
ಕೇಳುಗರೆ, ಇದುವರೆಗೂ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ರಾಜ್ಯದ ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ ಎಂಕೆ ಪ್ರಾಣೇಶ್ ಅವರೊಂದಿಗಿನ ನೇರ ಸಂವಾದ ಕೇಳಿದಿರಿ. ಸಂವಾದವನ್ನ ನಡೆಸಿಕೊಟ್ಟವರು ಡಾಕ್ಟರ್ ವಿಜಯ್ ಅಂಗಡಿ. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.